ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನಿಮ್ಮ AARA MADAN. ಮತ್ತು ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾವಿಲ್ಲ, ನಿಮ್ಮಿಂದ ನಾವು. ಅದರಿಂದ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು ಯಾವತ್ತೂ ಇರಬೇಕು. ಯಾಕಂದರೆ ನೀವೆಷ್ಟು ಸಪೋರ್ಟ್ ಮಾಡ್ತೀರೋ ಅದೇ ಥರನೇ ನಾವು ಒಳ್ಳೊಳ್ಳೆ ವಿಷಯನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಾವೂ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋ ಒಂದು ಇದರಲ್ಲಿ ನಾವಿದಾಗ್ತೀವಿ. ಯಾಕಂದರೆ ನಾನು ಮಾಡೋ ಒಂದೊಂದು ವಿಡಿಯೋನೂ ಜನಗಳಿಗೆ ಒಂದು ರೆವೆನ್ಯೂ ರೆಕಾರ್ಡ್ಸ್ ಬಗ್ಗೆ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕನ್ನೋದು ಒಂದೇ ನನ್ನ ಉದ್ದೇಶ. ಆದ್ದರಿಂದ ನನ್ನ ವಿಡಿಯೋನ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ಪ್ರತಿಯೊಬ್ಬರೂ ರೆವೆನ್ಯೂ ಬಗ್ಗೆ ತಿಳ್ಕೊಳ್ಬೇಕು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಬಗ್ಗೆ. ಇವತ್ತು dishank app ಬಗ್ಗೆ ಆಲ್ಮೋಸ್ಟ್ ಜನಗಳಿಗೆ ಗೊತ್ತು. ನಿಮಗೆ ದಿಶಾಂಕಲ್ಲಿ ನೀವು ಯಾವುದೇ ಜಾಗ, ಇವಾಗ ನೀವು ಯಾವುದೋ ಒಂದು ಜಾಗ ಇರುತ್ತೆ, ಅದು ನಿಮಗೆ ಗೊತ್ತಿರಲ್ಲ, ಯಾರೋ ಪೊಸಿಷನ್ ಅಲ್ಲಿ ಕೂತಿರ್ತಾರೆ. ಯಾಕಂದ್ರೆ ಎಷ್ಟೋ ಪೋಡಿ ಆದ್ಮೇಲೆ ಹೊಸ ನಂಬರ್ಗಳು ಬಂದಿರುತ್ತೆ. ಬಟ್ ಇದು ಹಳೇ ರೆಕಾರ್ಡ್, ಇದು ನಿಮಗೆ ಹಳೆ ಸರ್ವೆ ನಂಬರ್ ಏನಿದ್ವು, ಹಳೆ ಸರ್ವೆ ನಂಬರ್ ಪ್ರಕಾರ, ಹಳೆ ರೆಕಾರ್ಡ್ ಪ್ರಕಾರ dishaank ಇದಾಗಿರೋದು. ಪ್ರತಿಯೊಂದು ಇನ್ಫಾರ್ಮೇಶನ್ ನಿಮಗೆ ದಿಶಾಂಕಲ್ಲಿ ಸಿಗುತ್ತೆ. ನೀವು ಇವಾಗ ಹೋಗಿ ಅಲ್ಲಿಗೆ ಆ ಜಾಗದ ಹತ್ರ ಹೋಗಿ ನೀವು dishaank app open ಮಾಡಿದ್ರೆ ಇಡೀ ನಿಮ್ಮ ಸರ್ವೆ ನಂಬರ್ದು ಪೂರ್ತಿನೂ ಅಲ್ಲೇನೇನೆ ನಿಂತ ಜಾಗದಲ್ಲೇ ನೀವು ಪಾಣಿ ತೆಗಿಬೋದು, ಅಲ್ಲೇ MR ತೆಗಿಬೋದು, ಯಾರ ಹೆಸರಲ್ಲಿದೆ ಅಂತ ನೋಡ್ಬೋದು, ಓನರ್ ಯಾರು ಅಂತ ನೋಡ್ಬೋದು. ನೀವು ಅಲ್ಲಿಂದಲೇನೆ ಎಷ್ಟು ಜಾಗ ಮೆಜರ್ಮೆಂಟ್ ಇದೆ ಈ ಸರ್ವೆ ನಂಬರಲ್ಲಿ ಅನ್ನೋದು ಕೂಡ ಎಕ್ಸ್ಟೆಂಟ್ ಕೂಡ ನೀವು ಅಲ್ಲಿಂದಲೇ ಕಂಡುಹಿಡಿಬೋದು. ಅದರಿಂದ ಪ್ರತಿಯೊಬ್ಬರು, ಯಾಕಂದ್ರೆ ಎಲ್ಲರ ಹತ್ರನೂ ಇವತ್ತು ಸ್ಮಾರ್ಟ್ ಫೋನ್ ಇರುತ್ತೆ, ಅದರಿಂದ ಪ್ರತಿಯೊಬ್ಬರು dishank app ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ರೆ ನಿಮ್ಮ ಜಾಗನ್ನ ಬೇರೆಯವರು ಬಂದು ಪೊಸಿಷನ್ ಅಲ್ಲಿ ಇರಕ್ಕಾಗಲ್ಲ, ಆ ತರ ನೀವು ಚೆಕ್ ಮಾಡ್ಕೊಳ್ಬೋದು. ನಿಮ್ಮ ರೆಕಾರ್ಡ್ ಬಗ್ಗೆ ನೀವು ಇದ್ ಮಾಡ್ಕೊಂಡಿರ್ಬೋದು. ಈಗ ನಿಮ್ಮ ಪ್ರಾಪರ್ಟಿ ಅಂತ ಗೊತ್ತಾಯ್ತು ಅಂದ್ರೆ ನೆಕ್ಸ್ಟ್ ಇದ್ ತಗೊಳ್ಬೋದು, ಏನಂತಂದೇಳಿ ನೀವು ಇದ್ ಮಾಡ್ಕೊಳ್ಬೋದು. ನೋಡೋಣ ಇವಾಗ ದಿಶಾಂಕಲ್ಲಿ ನಿಮ್ಗೆ ಏನೇನು ಆಪ್ಷನ್ ಇದೆ, ಮತ್ತೆ ನೀವು ಎಲ್ಲಿಗೆ ಹೋಗ್ಬೋದು ಅದನ್ನ ಹುಡಿಕೊಂಡು ಹಂಗೇನೇನೆ ನೀವು ಡೈರೆಕ್ಟ್ ನೀವು ಸರ್ವೆ ನಂಬರ್ ಹಾಕಿದ್ರೆ ಡೈರೆಕ್ಟ್ ನಿಮ್ಗೆ ಅಲ್ಲಿಗೇನೆ ಕರ್ಕೊಂಡೋಗುತ್ತೆ. ನೀವು ಗೂಗಲ್ ಮ್ಯಾಪ್ ಓಪನ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ. ನಿಮ್ಗೆ ನೀವು ಡೈರೆಕ್ಟ್ dishaank ಹೋಗ್ಬಿಟ್ಟು ದಿಶಾಂಕಲ್ಲೇನೇನೆ ನೀವು ಮ್ಯಾಪ್ ತೋರಿಸುತ್ತೆ. ನೀವು ಡಿಸ್ಟಿಕ್ಕು, ತಾಲೂಕು, ಹೋಬಳಿ, ನೀವು ವಿಲೇಜು, ಸರ್ವೆ ನಂಬರು ಹಾಕಿದ್ರೆ ನಿಮಗೆ ಲೊಕೇಶನ್ ಮ್ಯಾಪ್ ಸಮೇತ ತೋರಿಸುತ್ತೆ. ಲೊಕೇಶನ್ ಮ್ಯಾಪ್ ಸಮೇತ ತೋರಿಸುತ್ತೆ. ನೋಡೋಣ ಇವಾಗ ಅದನ್ನ ಫ್ರೆಂಡ್ಸ್. ಇವಾಗ dishaank app open ಮಾಡ್ತಾ ಇದ್ದೇನೆ ನಾನು. ನೋಡಿ, ನಿಮಗೆ dishaank app open ಮಾಡಿದ ತಕ್ಷಣ ನಾವೆಲ್ಲಿದ್ದೀವಿ, ಏನಿದ್ದೀವಿ ಎಲ್ಲ ಬಂದ್ಬಿಡುತ್ತೆ. ಸರ್ವೆ ನಂಬರ್ ಅಂತ ಇದೆಯಲ್ಲ, ಈ ಸರ್ವೆ ನಂಬರ್ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ತೋರಿಸುತ್ತೆ. ನೋಡಿ ಏನಂತ ತೋರಿಸುತ್ತೆ, ಡಿಸ್ಟಿಕ್. ಈಗ ಎಕ್ಸಾಂಪಲ್ಲು ನಾನೊಂದು ಬೆಂಗಳೂರು ಅರ್ಬನ್ ಅಂತ ಹಾಕ್ತೇನೆ. ಒಂದು ತಾಲೂಕು ಕೇಳುತ್ತೆ, ತಾಲೂಕು ಬಂದ್ಬಿಟ್ಟು ಬೆಂಗಳೂರು ನಾರ್ತ್ ಹಾಕ್ತಾ ಇದ್ದೇನೆ. ಹೋಬ್ಳಿ ಕೇಳುತ್ತೆ, ನಾನಿವಾಗ ಒಂದು ಜಾಗದ್ದು ಇದು ಮಾಡ್ತೇನೆ, ಹೋಬಳಿ. ಹೋಬಳಿ ಇದು ಮಾಡಿದಾಗ ನಾನು ಇಲ್ಲಿ ಒಂದು ದಾಸಾನ್ಪುರದ್ದೊಂದು ಓಪನ್ ಮಾಡ್ತೀನಿ. ನೋಡಿ, ನಿಮಗೆ ಇಲ್ಲಿ ಒಂದು ಗೌಡಳ್ಳಿ ಅಂತ ಒಂದು ಇದಿದೆ, ಅಲ್ಲೊಂದು ಸರ್ವೆ ನಂಬರ್ ಹಾಕ್ತೀನಿ ನಾನು, ಒಂದು 63. ಓಕೆ, ನೋಡಿ ಗೊತ್ತಾಯ್ತಲ್ಲ. ನೀವಿವಾಗ ಈ ನ್ಯಾವಿಗೇಷನ್ ಅಂತ ಇದೆಯಲ್ಲ, ಈ ನ್ಯಾವಿಗೇಷನ್ ಅನ್ನು ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಸೀದಾ ಪ್ರಾಪರ್ಟಿ ಎಲ್ಲಿದೆ ಅಂತ ಕೂಡ ಕರ್ಕೊಂಡೋಗುತ್ತೆ. ನೋಡಿ, ನೋಡಿದ್ರಾ, ಸೀದಾ ಲೊಕೇಶನ್ ಮ್ಯಾಪು ನೋಡಿ ನೀವೇನೇನೆ. ಇವಾಗ ನೀವು ಯಾರಿಗೆ ಬೇಕಾದ್ರೂ ಕೂಡ ಇಲ್ಲಿ ನೀವು ಶೇರ್ ಕೊಡ್ಬೋದು. ನೀವು ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಅಲ್ಲಿಗೇನೆ ಡೈರೆಕ್ಟ್ ಅದೇ ಸರ್ವೆ ನಂಬರಿಗೇನೆ ನಿಮಗೆ ಕರ್ಕೊಂಡೋಗುತ್ತೆ. ಓಕೆ, ಇನ್ನು ಬೇರೆ ಏನು ಆಪ್ಷನ್ ಇದೆ ನೋಡೋಣ ಬನ್ನಿ. ಇದಾಯ್ತಲ್ವಾ, ಇಲ್ಲಿದೆ ನೋಡಿ ನಿಮಗೆ ಮೋರ್ ಆಪ್ಷನ್. ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಈ ಮೋರ್ ಆಪ್ಷನ್ನಲ್ಲಿ ನೋಡಿ, ಇಲ್ಲಿ ನೀವು ಸರ್ವೆ ನಂಬರ್ ಸೆಲೆಕ್ಟ್ ಮಾಡಿದ್ದೀರಾ, ಇಲ್ಲಿ ಸಬ್ ನಂಬರ್ ಕೇಳುತ್ತೆ, ಸಬ್ ನಂಬರ್ ಹಾಕಿ ಇಲ್ಲಿ ಓನರ್ ಡೀಟೇಲ್ಸ್ ಕೊಡಿ. ನೋಡಿ, ಫುಲ್ ಡೀಟೇಲ್ಸ್ ಬಂತಾ. ಅದೇ ನೀವು ಅದರಲ್ಲೇನೆ ಹಾಗೇನೇನೆ ನೀವು ಇಲ್ಲಿ RTC ಅಂತ ಇದೆ ನೋಡಿ, RTC ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟು ಭೂಮಿಯಲ್ಲೇ ತಗೋಬಿಡುತ್ತೆ ನಿಮಗೆ. ನೋಡಿ, ಈ ಥರ ಓಪನ್ ಆಗುತ್ತೆ. ಇವಾಗ ಇಲ್ಲಿ ನೀವು ಸರ್ವೆ ನಂಬರ್ ಹಾಕಿದ್ರೆ ನಿಮಗೆ ಪ್ರತಿಯೊಂದು ರೆಕಾರ್ಡ್ಸು ಕೂಡ ನಿಮಗೆ ಇಲ್ಲಿ ಓಪನ್ ಆಗುತ್ತೆ. ಇನ್ನೊಂದು ಅಂದರೆ ದಿಶಾಂಕಲ್ಲಿ ನೀವು ಯಾವುದೇ ಜಾಗಕ್ಕೆ ಹೋಗಿ ನೋಡಿ, ಇಲ್ಲಿ ಒಂದು ಮೆಜರ್ಮೆಂಟ್ ಟೂಲ್ ಅಂತ ಇದೆ ನೋಡಿ. ಈ ಮೆಜರ್ಮೆಂಟ್ ಟೂಲ್ ಕ್ಲಿಕ್ ಮಾಡಿ ನೀವು ಇದು ಕ್ಲಿಕ್ ಮಾಡಿಬಿಟ್ಟು ಯಾವುದೇ ಒಂದು ಸರ್ವೆ ನಂಬರನ್ನು ತಗೊಳ್ಳಿ. ಈ ಸರ್ವೆ ನಂಬರನ್ನು ತಗೊಂಡು ನೋಡಿ ಇದು ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವು ಈ ಸರ್ವೆ ನಂಬರ್ ಬಗ್ಗೆ ಕೂಡ ಮೆಜರ್ಮೆಂಟ್ ತಗೊಳ್ಬೋದು. ಯಾವುದ್ರಲ್ಲಿ? ಈ ಮೆಜರ್ಮೆಂಟ್ ಟೂಲಲ್ಲಿ.
ಈ ಮೆಜರ್ಮೆಂಟ್ ಟೂಲಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಜಸ್ಟ್ ಡ್ರ್ಯಾಗ್ ಮಾಡಿದ್ರೆ ಸಾಕು. ನೋಡಿ, ಅಲ್ಲಿ ಆಪ್ಷನ್ ತೋರಿಸ್ತಾ ಇದೆ ನೋಡಿ. ನನ್ನ ಇದರಲ್ಲಿ ಈ ಆಪ್ಷನ್ ತೋರಿಸ್ತಾ ಇರೋದೇ ಅದು. ನಿಮಗೆ ಎಲ್ಲಿಂದ ಎಷ್ಟು ಮೆಜರ್ಮೆಂಟ್ ಇದೆ ಅಲ್ಲಿ ಕೂಡ ನೀವು ಇದು ಮಾಡ್ಕೊಳ್ಬೋದು. ಅಲ್ಲೇ ನೋಡ್ಬಿಡ್ಬೋದು ನೀವು ಎಷ್ಟು ಎಕ್ಸ್ಟೆಂಡ್ ಇದೆ ಅಂತ ಹೇಳ್ಬಿಟ್ಟು. ನಿಮಗೆ ನೋಡಿ ಇಲ್ಲಿ ಕೊಟ್ಟಿದ್ದಾನೆ ನೋಡಿ ಮಾರ್ಕ್ಸ್. ನಿಮ್ಗೆ ಯಾವ ತರ ಇದನ್ನ ಒಂದು ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಇಲ್ಲ ಬರೀ ಡಾಟ್ ಇದು ಮಾಡ್ಕೊಂಡ್ರು ಸಾಕು. ಅಲ್ಲೇ ಡೈರೆಕ್ಟ್ ಮೆಜರ್ಮೆಂಟ್ ಏನೇನೆ ಎಕ್ಸಾಕ್ಟ್ ಆಗಿ ಇಷ್ಟೇ ಎಕರ್ ಇದೆ ಅಂತಂದು ಹೇಳ್ಬಿಟ್ಟು ಅಲ್ಲಿಂದಲೇ ಹೇಳ್ಬೋದು. ಓಕೆ, ಎಲ್ಲರಿಗೂ ಗೊತ್ತಾಯ್ತು ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇತ್ತು ಅಂತಂದ್ರೆ ನನಗೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ನಿಮಗೆ ಯಾವ ಥರ ಇದು ಮಾಡಬೇಕು ಆ ಥರ ಗೈಡ್ ಮಾಡ್ತೀನಿ. Okay, thank you.